ಶಿಕ್ಷಣ ಸಚಿವರು, ನಾನು ಹೇಳಿದ್ದೆ ಒಂದ್ ಕಡೆ, ಮೊದಲು ಅವ್ರು ಕಟಿಂಗ್ ಮಾಡಿಸ್ಕೋಬೇಕು ಅಂತ, ಹೇರ್ ಸಲೂನ್ಗೆ ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿ. ಶಿಕ್ಷಣ ಮಂತ್ರಿ ಅಟ್ಲೀಸ್ಟ್ ಬೇಸಿಕ್ ಹೆಂಗಿರ್ಬೇಕು ಅನ್ನುವಂಥ ಒಂದು ಅರಿವು, ಜ್ಞಾನ ಶಿಕ್ಷಣ ಸಚಿವರಿಗಿಲ್ಲ. ನನಗೆ ಕನ್ನಡ ಬರಲ್ಲ, ಏನ್ ಮಾಡೋದು ಅಂತ ಹೇಳ್ತಾರೆ. ಕನ್ನಡ ಬರದೇ ಇರ್ತಕ್ಕಂಥ ಶಿಕ್ಷಣ ಸಚಿವರು ಬೇಕಾ? ಮಾನ್ಯ siddaramaiah ಅವರೇ, ನೀವು ಕನ್ನಡದ ಬಗ್ಗೆ ಕನ್ನಡದ ಬೋರ್ಡ್ ಹಾಕದೇ ಇದ್ರೆ, ಆ ಒಂದು ಲೈಸೆನ್ಸ್ ಅನ್ನ ರದ್ದು ಮಾಡ್ತೇವೆ ಅಂತ ಆದೇಶ ಮಾಡಿ 60% ಕನ್ನಡ ಬೋರ್ಡ್ ಇರಬೇಕು ಎಲ್ಲ ಶಾಪ್ಗಳ ಮೇಲೆ, ಎಲ್ಲ ಮಾಲ್ಗಳ ಮೇಲೆ, ಎಲ್ಲ ಅಂಗಡಿಗಳ ಮೇಲೆ ಕನ್ನಡ ಬೋರ್ಡ್ ಇರಬೇಕು. Kannada board it is a must ಅಂತ ಆದೇಶ ಹೊರಡಿಸಿದೆ ಕೋರ್ಟ್ ಅಲ್ಲ ನಮ್ಮ ಸರ್ಕಾರ. ನಾನು ಕೇಳ್ತೇನೆ ಮಾನ್ಯ siddaramaiah ಅವರಿಗೆ, ಕನ್ನಡ ಬರದೇ ಇರುವಂತ ಶಿಕ್ಷಣ ಸಚಿವರು ನಿಮಗೆ ಬೇಕಾ? ನೀವು ಆದೇಶ ಮಾಡ್ತೀರಾ 60% ಕನ್ನಡ ಮಸ್ಟ್ ಅಂತ ಹೇಳಿದಿರಿ, ಆದ್ರೆ ನಿಮ್ಮ ಶಿಕ್ಷಣ ಸಚಿವರಿಗೆ ಇದು ಅನ್ವಯಿಸುತ್ತಾ ಅನ್ವಯಿಸೋದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ? ನಾನು ಮತದಾರರಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಶಿಕ್ಷಣ ಸಚಿವರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ 3ನೇ ತಾರೀಕು ವ್ಯಕ್ತಪಡಿಸಿ ಅಂತೇಳಿ ನಾನು ಮಾನ್ಯ ಎಲ್ಲ ಮತದಾರರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ. ಈ ವಿಷಯದ ಬಗ್ಗೆ ನಾವು ಆಲ್ರೆಡಿ ಕ್ಲಿಯರ್ ಮಾಡಿದ್ದೇವೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ವಿಷಯದ ಬಗ್ಗೆ ಸಾಕಷ್ಟು ವಿಷಯಗಳಿದೆ, ಪರ ವಿರುದ್ಧ ಇವೆಲ್ಲ. ಇದನ್ನ CBI enquiry ಕೊಡಿ ಅನ್ನುವಂಥದ್ದನ್ನ ಹೇಳಿದ್ದೇವೆ. ಈ ಎಲ್ಲ ವಿಷಯಗಳು ಹೊರಗಡೆ ಬರ್ತವೆ CBI ಕೊಡೋದು.
9 ದಿವಸ ಸಿಗುದಿಲ್ಲ ನಮಗೆ. ಸೀಸನ್ ಮತ್ತು ಪಾಸ್ಪೋರ್ಟ್ ನಿಮ್ದೆಲ್ಲ ಮುಗಿತು, ನಿಮ್ದು ಏನು ನಡೀದಿಲ್ಲ. ಇನ್ನು 90 ಡೇಸ್ ಬಂದ 4 ಗಂಟೆ ಬಿಟ್ಟು ಏನೇ ಈ can round ಮತ್ತು ಗೌರ್ಮೆಂಟ್ ಇದಾದ ನೀವು ಬೇಕಾದ್ರೆ ಮಾಡಿ, ನಿಮ್ದೇನು ಗೊತ್ತಾಗೋದಿಲ್ಲ. ಮತ್ತೆ 3 ತಿಂಗಳು ಸಿಗದಿಲ್ಲ.
ಅಲ್ಲ ಸರ್, ಡಿಪ್ಲೊಮ್ಯಾಟಿಕ್ ಪಾಸ್ ಅನ್ನ ರದ್ದು ಮಾಡಿಸೋದಕ್ಕೆ ನೀವು ಯಾಕೆ ಒತ್ತಡ ಹಾಕ್ತಾ
ಆಮೇಲೆ ನಿಮ್ಗೆ
ಪಾಸ್ಪೋರ್ಟ್ ರದ್ದು ಮಾಡ್ಲಿಕ್ಕೆ.
ಇಲ್ಲ? ಪಾಸ್ಪೋರ್ಟ್ ಅನ್ನ ರದ್ದು ಮಾಡೋದಕ್ಕೆ ಬಿಜೆಪಿ ನಾಯಕರು ಯಾಕೆ ಅದರ ಮೇಲೆ ಪ್ರೆಷರ್ ಹಾಕ್ತಾ ಇಲ್ಲ? ಕೇಂದ್ರ ಸರ್ಕಾರ, ನಿಮ್ದೇ ಸರ್ಕಾರ ಇದೆ.
ಅಲ್ಲ, ಇದ್ರ ಬಗ್ಗೆ ಸರ್ಕಾರ ಆಗ್ರಹ ಪಡಿಸಿದೆ. ಸರ್ಕಾರ ಡಿಮ್ಯಾಂಡ್ ಮಾಡಿರೋದ್ರ ಬಗ್ಗೆ ನಮ್ದು ಯಾವುದೇ ವಿರೋಧ ಇಲ್ಲ. ಇವ್ರು ಹೋದ್ರಲ್ಲ, ಇಲ್ಲಿ karnataka ದಿಂದ ಹೊರಗಡೆ ಹೋದ್ರಲ್ಲ, ಸರ್ಕಾರ ಏನ್ ಮಾಡ್ತಾ ಇತ್ತು ಹಂಗಾರೆ? ಇಷ್ಟೆಲ್ಲ ಪೊಲೀಸ್ ಠಾಣೆಗಳಿದ್ವು, ಇಷ್ಟೊಂದು ಜನ ಪೊಲೀಸರಿದ್ರು, ಇಷ್ಟೊಂದು ಇಂಟೆಲಿಜೆನ್ಸಿ ಸಾವಿರಾರು ಜನ ಇದ್ರು, ಸರ್ಕಾರ ಏನ್ ಮಾಡ್ತಾ ಇತ್ತು ಹಂಗಾರೆ?
ಈ ಪ್ರಕರಣದಿಂದ
ಸರ್ಕಾರ ಏನು, ಸರ್ಕಾರ ಕಣ್ಣೇ ಇಲ್ವಾ? ಸರ್ಕಾರಕ್ಕೆ ಕಣ್ಗಾವಲೇ ಇಲ್ವಾ? ಡಿಪಾರ್ಟ್ಮೆಂಟ್ ಏನಕ್ಕೆ ಇಟ್ಕೊಂಡಿದೆ ಸರ್ಕಾರ?
ಈ ಪ್ರಕರಣದಿಂದ ಅವ್ರು ನಿಮ್ಮ NDA ಪಕ್ಷದ ಮಿತ್ರ
ಈ ಸರ್ಕಾರಕ್ಕೆ ಒಂದು ಸರ್ಕಾರ ನಡೆಸ್ತಾ ಇದ್ದಾರೆ, ಯಾವ ದೇಶದಲ್ಲಿದ್ದಾರೆ ಅನ್ನುವಂಥ ಒಂದು ಸಣ್ಣ ಮಾಹಿತಿ ಇವ್ರ ಕಡೆ ತೆಗೆಸ್ಕೊಳಕ್ ಆಗಲ್ಲ ಅಂದ್ರೆ what type of government this they are running?
ಇಲ್ಲ, ಅದಕ್ಕೆ ಕೇಂದ್ರ ಸಹಕಾರ ಮಾಡ್ಬೇಕಲ್ಲ ಸರ್.
ಸರ್ಕಾರ ಮಾಡ್ಬೇಕದ್ನ, ರಾಜ್ಯ ಸರ್ಕಾರ ಅಲ್ಲ.
ಕೇಂದ್ರ ನಾನ್ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ, ಸರ್ಕಾರದ ಬಗ್ಗೆ ನಾನು ಕೇಳ್ತಾ ಇದ್ದೀನಿ.
ಅದು ನೀವು ಇದೆ ನಿಜ, ಅದು ಕೇಂದ್ರಕ್ಕೆ ಸಂಬಂಧಪಟ್ಟದ್ದಲ್ಲ, ಎಲ್ಲಿದ್ದಾರೆ ನಾನು ತಗೊಳ್ಬೇಕಲ್ಲ,
ಕೇಂದ್ರ ಅದನ್ನ ಹೇಳಿ, ಸರ್ಕಾರ ಇಲ್ಲಿಂದ ಹೊರಗೆ ಹೋಗ್ಬೇಕಾದ್ರೆ ಏನ್ ಮಾಡುತ್ತೆ?
ಎಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿ ತಗೋಬೇಕಾಯ್ತು ಕೇಂದ್ರ ಸರ್ಕಾರ ತಗೊಳ್ಬೇಕು.
ರಾಜ್ಯದಿಂದ ಹೊರಗೆ ಹೋದ್ರು, ಕೇಂದ್ರದಿಂದ ಹೊರಗೆ ಹೋಗುವ ನಾವ್ ಯಾಕೆ ನೋಡ್ಲಿಲ್ಲ ಅಂತ ಕೇಳ್ತಾರೆ. ರಾಜ್ಯದಿಂದ ಹೊರಗೆ ಹೋಗೋದು ಗೊತ್ತಾಗ್ಲಿಲ್ಲ, ಕೇಂದ್ರದಿಂದ ಹೊರಗೆ ಹೋಗುವಾಗಾದ್ರೂ ಗೊತ್ತಾಗ್ಬೇಕಿತ್ತು.
ಅಲ್ಲಲ್ಲ, ಫ್ಲೈಟ್ ಹತ್ತಿರೋದು ಇಲ್ಲಿಂದಾನೆ ತಾನೆ.
ಒಂದ್ ಮಂತ್ ಬ್ಯಾಕ್ನೆ ಅವ್ರಿಗೆ ಕೆಳಗಡೆ ಈ ತರ ಇದೆ ಅಂತಾನೆ ಮಾಹಿತಿ ಕೊಟ್ಟಿರ್ಬೇಕು ರಾಜ್ಯದ.
ಫ್ಲೈಟ್ ಹತ್ತಿರೋದು ಇಲ್ಲಿಂದಾನೆ ತಾನೆ. siddaramaiah ಅವರಿಗೆ, DK ಶಿವಕುಮಾರ್ಗೆ ಎಂತೆಂಥ ವಿಷಯಗಳು ಗೊತ್ತು ಕೂಡ ಗೊತ್ತಾಗ್ತವೆ. ಈ ವಿಷಯ ಯಾಕೆ ಗೊತ್ತಾಗ್ಲಿಲ್ಲ? Is it not the failure of intelligence? Police ಠಾಣೆ ಹತ್ತಿ ಉರಿಯುತ್ತೆ ಚನ್ನಗಿರಿನಲ್ಲಿ. It is not the failure of the state government? ವಿದ್ಯಾರ್ಥಿನಿಯ ಆತ್ಮಹತ್ಯೆ, ವಿದ್ಯಾರ್ಥಿನಿಯನ್ನ ಕೊಲೆ ಮಾಡ್ತಾರೆ. It is not the failure of the state government? Karnataka ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ. ಸಚಿವರೇ ಒಬ್ಬ ಸ್ವಾಮೀಜಿಗಳಿಗೆ ಧಮಕಿ ಹಾಕ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ. ಅಂದ್ರೆ ಈ ಸರ್ಕಾರದ ಡೈರೆಕ್ಷನ್ ಏನು, ಯಾವ ದಾರಿನಲ್ಲಿ ಈ ಸರ್ಕಾರ ನಡೀತಾ ಇದೆ? ಎಷ್ಟು ಕ್ರೈಮ್, 43%.
ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಡಿಪ್ಲೊಮೆಟಿಕ್ ಪಾಸ್ ಅನ್ನ ನೀವು ಸಮರ್ಥನೆ ಮಾಡ್ತೀರಿ ಅಂತ.
ಇದ್ರ ಬಗ್ಗೆ ನಮ್ಮ ಒಪಿನಿಯನ್ ತೆಗೆದುಕೊಂಡು ಹೇಳ್ತೇವೆ ನಾವು. ನಾನು ಇದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು, ಎಕ್ಸ್ಪರ್ಟ್ ಒಪಿನಿಯನ್ ತೆಗೆದುಕೊಂಡು ಹೇಳ್ತೇನೆ. ಆದ್ರೆ ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಫೇಲ್ಯೂರ್ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ.
ಈ ಪ್ರಕರಣದಿಂದ ಅವ್ರು ನಿಮ್ಮ ಮಿತ್ರ ಪಕ್ಷ ಇದ್ದಾರೆ, ಬಿಜೆಪಿ ಮುಜುಗರ ಆಗ್ತಾ ಇದೆ.
ನೋಡಿ, ಇದು ಈ ಘಟನೆ ನಾನು ಸ್ಪಷ್ಟವಾಗಿ ನನ್ನ ಒಪಿನಿಯನ್ ಹೇಳ್ತೇನೆ.
ಇಲ್ಲ, ಅವರು ಕ್ಯಾಂಡಿಡೇಟ್ ಆಗಿದ್ರು, ಅವ್ರು ಪರವಾಗಿ ಪ್ರಚಾರ ಮಾಡಿದ್ರು ನೀವು.
ಬರೀ ಬಿಜೆಪಿಗಲ್ಲ, ಈ ಘಟನೆ ರಾಜ್ಯಕ್ಕೆ ಮುಜುಗರ,
ಕೇಂದ್ರ
ಮನೆ ಮನೆಗೆ ಮುಜುಗರ ಇದು. ಹೇಳ್ತೀನಿ, ಇದಾಗಬಾರ್ದಾಗಿತ್ತು. ಈ ಘಟನೆ ಯಾರಿಗೂ ಖುಷಿ ಕೊಡ್ತಕ್ಕಂಥದ್ದಲ್ಲ. ಆದ್ರೆ ಈ ಸರ್ಕಾರ ಆ ವಿಷಯದಲ್ಲಿ ಬಹಳ ತಪ್ಪು ತಪ್ಪಾಗಿ ಸ್ಟೇಟ್ಮೆಂಟ್ ಮಾಡ್ತಾ ಇದೆ, ತಪ್ಪು ತಪ್ಪಾಗಿರುವಂತ ಕ್ರಮವನ್ನು ತೆಗೆದುಕೊಂತ ಬಂದಿದೆ.
ಎರಡು ಕಡೆ ಆಗ್ತಾ ಇಲ್ಲ, ಕೇಂದ್ರ ಸರ್ಕಾರ, ಕೇಂದ್ರದ ಕಡೆ ತಾವು
ಕೇಂದ್ರ ಸರ್ಕಾರದ ಏನ್ ಬೇಕು ಸಹಾಯ ಅನ್ನುವಂಥದ್ದನ್ನ ಕೇಳಿ ಹೋಗಿ.
ಎರಡು ಬಾರಿ ಪತ್ರ ಬರೆದಿದ್ದಾರೆ. Okay sir.
ಈ ಸಾಕಷ್ಟು ಪತ್ರ ಬರ್ದಿರಿ, ಇವ್ರ ಪತ್ರ ಬರ್ದಾಗ ಎಷ್ಟು ರೆಸ್ಪಾನ್ಸ್ ಮಾಡಿದ್ದಾರೆ ಅಲ್ಲಿ ಗೊತ್ತಿದೆ.
ಮತ್ತೆ ಜೈಶಂಕರ್ ಕೊಟ್ಟ ರಿಪ್ಲೈ ಈ ಹೊಸ ನ್ಯೂಸ್ ಅಂದ್ರೆ CJT ಅನ್ನೋದು ಹೊಸ ಪಾಸ್ಪೋರ್ಟ್ ತಗೊಂಡ ಅದ್ರ ಸಲುವಾಗಿ ಯಾವ ಸ್ಟೇಟು ಇದು ರಾಷ್ಟ್ರ ನಿಮ್ ಕ್ವಶನ್ ಮಾಡಂಗಿಲ್ಲ.
ನೋಡಿ, ಈ ವಿಷಯ ನಮಗಿನ್ನೂ ಹೊಸದು.
ಅಬೌಟ್ 90 ಡೇಸ್ ಈ ಫ್ರೀ ಈ ನಿಮ್ ಡಿಪ್ಲೊಮೆಟ್ ನಡೀತದೆ.
ನಾನು ಎಕ್ಸ್ಪರ್ಟ್ ಒಪಿನಿಯನ್ ತೆಗೆದುಕೊಂಡು ಹೇಳ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.